Welcome ನನ್ನ ಯೂಟ್ಯೂಬ್ ಚಾನಲಿಗೆ. ಹೇಗಿದ್ದೀರಿ ಎಲ್ಲರೂ? ಮತ್ತೆ ನಾನೀಗ ರೇಷನ್ ತಗೊಳ್ಳಿಕ್ಕೆ ಹೋಗುದು. ರೇಷನ್ ಅಂದ್ರೆ ಸಾಮಾನಲ್ಲ ಅಂಗಡಿದು. ಎಂತ ರೇಷನ್ ಇದು? BPL ಕಾರ್ಡಿಗೆ ಅಕ್ಕಿ ಸಿಗ್ತದಲ್ಲ, ಅದು ತರ್ಲಿಕ್ಕೆ ಹೋಗುದು. ನಮ್ಗೆ ಇಲ್ಲಿ ಕೋಟೆಕಾರಿಗೆ ಹೋಗ್ಬೇಕು, ಬೀರಿಗೆ ಬೀರಿಯಲ್ಲಿ ಸಿಗ್ತದೆ ರೇಷನ್. ನಮ್ಗೆ ಒಂದು 15 ಕೆಜಿ ಅಕ್ಕಿ ಸಿಗ್ತದೆ ಗೌರ್ಮೆಂಟಿಂದ. ಅದು ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ. ನಮ್ಮ ನೇತ್ರಾವತಿ ನದಿ ತುಂಬಿ ಹರಿತಾ ಉಂಟು ಇವಾಗ. ನಾನಿಲ್ಲಿ 4 ಗಂಟೆಗೆ ಓಪನ್ ಆಗ್ತದೆ ಅಂತ ಬಂದದ್ದು ಮಾರ್ರೆ. ಇಲ್ಲಿ ಬಂದಾಗಿದೆ, ಇನ್ನೂ ಸಹ ಓಪನ್ ಆಗಲಿಲ್ಲ. ಇಲ್ಲಿ ಲೈನಲ್ಲಿ ನಿಂತಿದ್ದೇನೆ, ಫಸ್ಟ್ ನಂಬರ್ ನಂದೇ. ನಾನೀಗ ಅಕ್ಕಿ ತಕೊಂಡೆ ಹೀಗೆ ಅರ್ಧ ಗಂಟೆಯಲ್ಲಿ ಕಾದು ಕಾದು. ಇವಾಗ ಮಳೆ ಬರ್ತಾ ಸಹ ಉಂಟು. ಇವಾಗ ಪಂಚಾಯತಿಗೆ ಹೋಗ್ತಾ ಇದ್ದೇನೆ, ನಮ್ಮದು ಕೋಟೆಕಾರ್ ಪಟ್ಟಣ ಪಂಚಾಯತಿಗೆ. ಅಲ್ಲಿ ಸ್ವಲ್ಪ ಕೆಲಸ ಉಂಟು. ಅಲ್ಲಿ ಕೆಲಸಕ್ಕೆ ಒಮ್ಮೆ ಹೋದ್ರೆ ಒಂದು 10 ವರ್ಷ ಆಗ್ತದೆ ನಮ್ಮದು ಕೆಲಸ ಆಗ್ಬೇಕಾದ್ರೆ. ಅಷ್ಟು ಫಾಸ್ಟ್ ಉಂಟು, ಮಾದರಿ ಪಂಚಾಯತ್ ನಮ್ಮದು. ನಮ್ಮ ಪಂಚಾಯತಿಗೆ ಬಂದೆ ಈಗ. ನಮ್ಮದು ಕೋಟೆಕಾರ್ ಪಟ್ಟಣ ಪಂಚಾಯತ್ ನೋಡಿ. ಇಲ್ಲಿ ಸ್ವಲ್ಪ ಕೆಲಸ ಉಂಟು ನಮಗೆ. ಸರ್ಕಾರಿ ಜಾಗದಲ್ಲಿ ಒಂದು ರೋಡಿಗೆ ಉಂಟು. ಒಂದು 10 ವರ್ಷದಿಂದ ಕಾಯ್ತಿದ್ದೇವೆ. ಇಲ್ಲಿ ಶಾಸಕರು ಸಹ, ಪಂಚಾಯತಿಯವರು ಸಹ, ಯಾರು ಸಹ ಹೆಲ್ಪ್ ಮಾಡುದಿಲ್ಲ ಎಂತ ಸಹ. ಇಲ್ಲಿಂದ ಈಗ ಹೋಗ್ತಾ ಇದ್ದೇನೆ ನಾನು ಮನೆಗೆ. ಇಲ್ಲಿ ಬಂದ ದಾರಿಗೆ ಸುಂಕ ಇಲ್ಲ ಹಾಗೆ ಆಗಿದೆ. ಇದು ಯಾವಾಗದ್ದು ಸಹ ಹಣೆ ಬರ ಇವತ್ತು ಈ ಪಂಚಾಯತಿದ್ದು. ಅವರು ಯಾವಾಗ ಸಹ ನಾವು ಬರುವಾಗ ಮೀಟಿಂಗಲ್ಲಿರುವುದು, ನಾಳೆ ಬನ್ನಿ, ನಾಡ್ದು ಬನ್ನಿ, ಅದೇ ಕತೆ ಇವತ್ತು. ನಾನೊಂದು 10 ವರ್ಷ ಆಯಿತು ಒಂದು ರೋಡಿಗಾಗಿ ಒದ್ದಾಡ್ತೇನೆ. ನನಗೆ ಒಬ್ಬಳಿಗೆಲ್ಲ ಅದು ರೋಡ್ ಆದರೂ ಸುಮಾರು ಮಂದಿ ಮನೆಗೆ ಆಗ್ತದೆ ಉಪಯೋಗಕ್ಕೆ ಅದು. ಆದರೂ ಸಹ ಈ ಪಂಚಾಯತ್ನವರು ತುಂಬ ಆಟ ಆಡಿಸ್ತಾ ಇದ್ದಾರೆ ನಮ್ಮನ್ನು. ನಾವೀಗೊಂದು ಇಲ್ಲಿ ಮೀನು ತಗೊಳ್ಳುವ ಅಂತ ಬಂದೇವೆ. ಈಗ ಮೀನಿನ ಅಂಗಡಿ ಹತ್ರ ಇದ್ದೇವೆ. ಬನ್ನಿ ಹೋಗುವ, ಎಂತೆಲ್ಲ ಮೀನು ಉಂಟು ನೋಡುವ ಅಲ್ಲಿ. ನೋಡಿ, ಇದು ಪಯ್ಯೆ ಮೀನುಂಟು. ಮೀನು ತಕೊಂಡಾಯ್ತು, ಇನ್ನು ಮನೆ ಹತ್ರ ಹೋಗ್ತಾ ಇದ್ದೇವೆ. ಮುಟ್ಲಿಕ್ಕೆ ಆಯ್ತು ಮನೆಗೆ. ಇನ್ನು ನೆಕ್ಸ್ಟ್ ನಾಳೆ ವ್ಲಾಗಲ್ಲಿ ಸಿಗುವ. ಮತ್ತು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ.